ಸರ್ವೇಭ್ಯೋ ನಮೋ ನಮಃ. Welcome to EeshaPredictions. ನಾನು ನಿಮ್ಮ ಈಶಾ. Let us decode Venkateswara Suprabhatam with Eesha. ಈಗ ಮೊದಲನೇದಾಗಿ ಸುಪ್ರಭಾತದಲ್ಲಿ ಎಷ್ಟು ಶ್ಲೋಕಗಳಿವೆ ಮತ್ತು ಅದರ ವಿಭಾಗ ಹೇಗೆ ಮಾಡಿದ್ದಾರೆ ಅಂತ ನೋಡೋಣ. ಸುಪ್ರಭಾತ, ವೆಂಕಟೇಶ್ವರ ಸುಪ್ರಭಾತವನ್ನ 4 ವಿಭಾಗವನ್ನಾಗಿ ಮಾಡಿದ್ದಾರೆ. ಮೊದಲನೇದಾಗಿ ಸುಪ್ರಭಾತ, ನಂತರದಲ್ಲಿ 11 ಶ್ಲೋಕಗಳು, ಮತ್ತೆ 16 ಪ್ರಪತ್ತಿಗಳು ಹಾಗೂ 14 ಮಂಗಳಗಳು. ಮೊದಲನೇದಾಗಿ 29 ಶ್ಲೋಕಗಳು, ಇದು ಸುಪ್ರಭಾತದ ಶ್ಲೋಕಗಳು. ಎಲ್ಲಿ ವೆಂಕಟೇಶ್ವರನನ್ನ ನಾವು ಎಚ್ಚರಿಸಲಿಕ್ಕೆ ಹೇಳ್ಕೊಳ್ತೇವೆ, ಅವು 29 ಸುಪ್ರಭಾತ ಶ್ಲೋಕಗಳು. ಮುಂದುವರೆದು 11 ಸ್ತೋತ್ರಗಳು. ಈ 11 ಸ್ತೋತ್ರಗಳು ಬಂದು ವೆಂಕಟೇಶ್ವರನ ಮಹಿಮೆಯನ್ನ ಹೇಳುವಂತಹ ಸ್ತೋತ್ರಗಳು. ಮುಂದೆ 16 ಪ್ರಪತ್ತಿಗಳು ಅಂತ ಬರುತ್ತೆ. 16 ಪ್ರಪತ್ತಿಗಳು ಅಂದ್ರೆ ವೆಂಕಟೇಶ್ವರನಲ್ಲಿಗೆ ಸಂಪೂರ್ಣವಾಗಿ ನಾವು ಶರಣಾಗತಿಯನ್ನು ಹೊಂದುತ್ತೇವೆ ಅಥವಾ ಅವನಿಗೆ ಶರಣಾಗುವಂತಹ ಶ್ಲೋಕಗಳು ಈ 16 ಶ್ಲೋಕಗಳು. ಹಾಗೆ ಮುಂದುವರೆದು ಕೊನೆಯದಾಗಿ 14 ಮಂಗಳಗಳು. ಈ 14 ಮಂಗಳಗಳನ್ನ ಪೂಜೆಯ ನಂತರದಲ್ಲಿ ಹೇಳಿಕೊಳ್ಳಲಾಗುತ್ತದೆ. ಹೀಗೆ 4 ಡಿವಿಷನ್ಸ್, ಟೋಟಲ್ ಆಗಿ 70 ಶ್ಲೋಕಗಳು. ನಾನು ಇಲ್ಲಿ ಕೇವಲ ಸುಪ್ರಭಾತದ 29 ಶ್ಲೋಕಗಳನ್ನ ಮಾತ್ರ ಮಾಡ್ತಾ ಇದ್ದೇನೆ. ಮುಂದುವರೆದು ಇಂಟ್ರೆಸ್ಟ್ ಇದ್ರೆ ಕೇಳುಗರಲ್ಲಿ ಮುಂದುವರೆದು ನಾನು ಇನ್ನೂ 3 ವಿಭಾಗವನ್ನ ಖಂಡಿತವಾಗ್ಲೂ ಮಾಡ್ತೇನೆ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ.